S S L C ಫಲಿತಾಂಶದಲ್ಲಿ ಜಿಲ್ಲೆ ಕುಸಿದಿದ್ದು ನಮಗೆ ತಲೆ ತಗ್ಗಿಸುವ ಕೆಲಸ ಎಂದು M L C K S Naveen ಬೇಸರ ವ್ಯಕ್ತಪಡಿಸಿದ್ದಾರೆ. ಚಿತ್ರದುರ್ಗದ ಎಸ್ಜೆಎಂ ಕಾಲೇಜಿನಲ್ಲಿ ಗುರುವಾರ ಮಧ್ಯಾಹ್ನ ಎರಡು ಗಂಟೆಗೆ ಶಿಕ್ಷಕರ ಸಭೆ ನಡೆಸಿದ ಎಂಎಲ್ಸಿ ಕೆ ಎಸ್ ನವೀನ್ ಅವರು ಮಾತನಾಡಿದ್ದು, ರಾಜ್ಯದ ಕಾಂಗ್ರೆಸ್ ಸರ್ಕಾರ ಶಿಕ್ಷಣ ಕ್ಷೇತ್ರವನ್ನು ಅಧೋಗತಿಗೆ ತೆಗೆದುಕೊಂಡು ಹೋಗುವ ಕೆಲಸ ಮಾಡಿದೆ. ಎಸ್ಎಸ್ಎಲ್ಸಿ ಫಲಿತಾಂಶ ಕೆಟ್ಟದಾಗಿ ಬಂದಿದೆ. ಕಳೆದ ಬಾರಿ ಮೊದಲ ಸ್ಥಾನದಲ್ಲಿದ್ದ ಜಿಲ್ಲೆ ಈ ಬಾರಿ ಇಪ್ಪತ್ತೊಂದನೇ ಸ್ಥಾನಕ್ಕೆ ಕುಸಿದಿದ್ದು ನಮಗೆಲ್ಲ ತಲೆ ತಗ್ಗಿಸುವ ಕೆಲಸವಾಗಿದೆ. ಶಿಕ್ಷಣವನ್ನು ಗಟ್ಟಿಯಾಗಿ ತೆಗೆದುಕೊಳ್ಳುವ ಸರ್ಕಾರ ರಾಷ್ಟ್ರೀಯ ಶಿಕ್ಷಣ ನೀತಿ ಬೇಡ ಎಂದು ಹೇಳುತ್ತಿದೆ. ಇನ್ನು ರಾಜ್ಯ ಶಿಕ್ಷಣ ನೀತಿ ಕಮಿಟಿ ತರುತ್ತಿದ್ದು, ಈ ಕಮಿಟಿಯಲ್ಲಿ ಹನ್ನೆರಡು ಜನ ಹೊರರಾಜ್ಯದ ಎಲ್ಲ ಅದು ಕ್ರಿಮಿನಲ್ ಕೇಸ್ ಇರುವವರನ್ನು ರಾಜ್ಯ ಸರ್ಕಾರ ಕಮಿಟಿಗೆ ನೇಮಿಸಿದೆ. ಈ ಬಗ್ಗೆ ಸದನದಲ್ಲಿ ಪ್ರಶ್ನೆ ಮಾಡಿದರೆ ಉತ್ತರ ಕೊಡುತ್ತಿಲ್ಲ. ಇನ್ನು ಮಕ್ಕಳ ಭವಿಷ್ಯದ ವಿಷಯದಲ್ಲಿ ಚೆಲ್ಲಾಟ ಆಡುವ ಮನಸ್ಥಿತಿ ರಾಜ್ಯ ಸರ್ಕಾರಕ್ಕೆ ಇದ್ದು, ಗಟ್ಟಿಯಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಇರುವವರು ಸದನದಲ್ಲಿ ಈ ಬಗ್ಗೆ ಪ್ರಶ್ನೆ ಮಾಡಿದರೆ ಸರ್ಕಾರ ಈ ಬಗ್ಗೆ ಉತ್ತರಿಸಲೇಬೇಕಾದ ಅನಿವಾರ್ಯತೆ ಬರುತ್ತದೆ ಎಂದು ಎಂಎಲ್ಸಿ ಕೆ ಎಸ್ ನವೀನ್ ತಿಳಿಸಿದ್ದಾರೆ.
ನಮ್ಮ ಕಾಂಗ್ರೆಸ್ ಸರ್ಕಾರ ಶಿಕ್ಷಣ ಕ್ಷೇತ್ರವನ್ನು ಅಧೋಗತಿಗೆ ತಗೊಂಡೋಗುವಂಥ ಕೆಲಸವನ್ನು ಮಾಡ್ತಾರೆ. ಉದಾಹರಣೆಗೆ ನಾನು ಮೊನ್ನೆ ಬಂದಂಥ ಎಸ್ ಎಸ್ ಎಲ್ ಸಿ ಫಲಿತಾಂಶ ಪಾಸ್ ಪರ್ಸೆಂಟೇಜ್ ಆಗಿರುವಂಥದ್ದು ಭಾಳ ಕಡಿಮೆ. ಅದರಲ್ಲೂ ನಮ್ಮ ಚಿತ್ರದುರ್ಗ ಜಿಲ್ಲೆ ಒಂದನೇ ಸ್ಥಾನದಲ್ಲಿದ್ದಂಥದ್ದು ಇಪ್ಪತ್ತೊಂದನೇ ಸ್ಥಾನಕ್ಕೆ ಕುಸಿದಿರುವಂಥದ್ದು ನಮಗೆಲ್ಲವೂ ಕೂಡ ಒಂದು ರೀತಿ ತಲೆ ತಗ್ಗಿಸುವಂಥ ವಿಷಯ. ಅಂದರೆ ಯಾವ ಸರ್ಕಾರ ಶಿಕ್ಷಣವನ್ನು ಭಾಳ ಗಟ್ಟಿಯಾಗಿ ನಿಲುವನ್ನು ತಗೋಬೇಕು ಅಂಥ ಸರ್ಕಾರ ಇವತ್ತು ರಾಷ್ಟ್ರೀಯ ಶಿಕ್ಷಣ ನೀತಿ ಬೇಡ ನಮಗೆ, ನಮ್ಮ ರಾಜ್ಯ ಶಿಕ್ಷಣ ನೀತಿಯನ್ನು ನಾವು ತರ್ತೀವಿ ಅಂತೇಳಿ ಒಂದು ಕಮಿಟಿಯನ್ನು ಮಾಡ್ತಾರೆ. ಆ ಕಮಿಟಿಯಲ್ಲಿ ಹದಿನೈದು ಜನರ ಪೈಕಿ ಹನ್ನೆರಡು ಜನ ಹೊರ ರಾಜ್ಯದವ್ರು ಇರ್ತಾರೆ. ಹೊರ ರಾಜ್ಯದಲ್ಲಿರೋಂಥವ್ರು ಯಾರು ಅಂದರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ಗಳಿರೋಂಥವ್ರು, ಅವ್ರ ಮೇಲೆ ಇನ್ನು ಎನ್ಕ್ವೈರಿ ನಡೀತಾ ಇರೋಂಥವ್ರನ್ನ ತಗೊಂಬಂದು ರಾಜ್ಯ ಶಿಕ್ಷಣ ನೀತಿ ಸಮಿತಿಯಲ್ಲಿ ಅವ್ರನ್ನ ಸದಸ್ಯರನ್ನ ಮಾಡ್ತಾರೆ. ಅಂಥವ್ರ ಮೂಲಕ ಹೊಸ ಶಿಕ್ಷಣ ನೀತಿಯನ್ನು ತರಬೇಕು ಅನ್ನುವಂಥ ಕೆಲಸಕ್ಕೆ ಕೈ ಹಾಕ್ತಾರೆ. ಇದರ ಪ್ರಶ್ನೆಯನ್ನು ಮಾಡಿದ್ರೆ ನಾನೇ ಸ್ವತಃ ಸದನದಲ್ಲಿ ಶಿಕ್ಷಣ ಸಚಿವರಿಗೆ, ಉನ್ನತ ಶಿಕ್ಷಣ ಸಚಿವರಿಗೆ ಇಬ್ಬರೂ ಕೂಡ ನಾನು ಸುಮಾರು ಮುಕ್ಕಾಲು ಗಂಟೆ ಮಾತಾಡಿದೆ ರಾಷ್ಟ್ರೀಯ ಶಿಕ್ಷಣ ನೀತಿ ಮತ್ತು ರಾಜ್ಯ ಶಿಕ್ಷಣ ನೀತಿ ಬಗ್ಗೆ. ಇಬ್ಬರೂ ಕೂಡ ಅದಕ್ಕೆ ಸರಿಯಾದಂಥ ಉತ್ತರ ಇಲ್ಲ. ನೀವು ಯಾಕೆ ಮಾಡ್ತಾ ಇದ್ದೀರಾ ಅಂತಂದರೆ ಅವ್ರಿಗೆ ಉತ್ತರ ಇಲ್ಲ. ಅವ್ರು ಹೇಳೋಂಥದ್ದೇನು, ಇದು ನರೇಂದ್ರ ಮೋದಿಯವ್ರ ತಂದೆಯ ರಾಷ್ಟ್ರೀಯ ಶಿಕ್ಷಣ ನೀತಿ, ಅದಕ್ಕೋಸ್ಕರ ನಾವು ವಿರೋಧ ಮಾಡ್ತಾ ಇದ್ದೀವಿ, ನಮ್ಮ ಮಕ್ಕಳಿಗೆ ಇದರಿಂದ ತೊಂದರೆ ಆಗ್ತಾ ಇದೆ ಅಂತ ಅವ್ರು ಎಲ್ಲೂ ಹೇಳ್ತಾ ಇಲ್ಲ. ಈ ರೀತಿ ಮಕ್ಕಳ ಭವಿಷ್ಯದ ವಿಷಯದಲ್ಲಿ ಭಾಳ ಒಂದು ಚೆಲ್ಲಾಟ ಆಡುವಂಥ ಮನಸ್ಥಿತಿ ಇರುವಂಥ ಸರ್ಕಾರ ಇರೋವಂಥ ಸಂದರ್ಭದಲ್ಲಿ ಒಬ್ಬ ಗಟ್ಟಿಯಾಗಿ ಶಿಕ್ಷಣ ಕ್ಷೇತ್ರವನ್ನು ಸಂಪೂರ್ಣವಾಗಿ ಅದರ ಜ್ಞಾನ ಇರುವಂಥ ಒಬ್ಬ ವ್ಯಕ್ತಿ ಸದನದಲ್ಲಿ ಸರ್ಕಾರದ ಮುಂದೆ ಅದನ್ನು ಪ್ರಶ್ನೆಗಳನ್ನು ಮಾಡಿದ್ರೆ ಸರ್ಕಾರ ಖಂಡಿತವಾಗೂ ಅದಕ್ಕೆ ಉತ್ತರಿಸಲೇಬೇಕಾದಂಥ ಅನಿವಾರ್ಯ ಬರುತ್ತೆ. ನಾವು ಮತ್ತು ಯಾರನ್ನೋ ಒಬ್ಬ ವ್ಯಕ್ತಿ ಗೆದ್ದು ತನ್ನ ಸ್ವಂತ ಕೆಲಸ ಮಾಡ್ಕೊಳ್ಳೋದಕ್ಕೋಸ್ಕರ ಎಮ್ ಎಲ್ ಸಿ ಆಗೋಂಥ ವ್ಯಕ್ತಿ ನಾವು ಆಯ್ಕೆ ಮಾಡಿದ್ರೆ ಅದರ ಸಂಪೂರ್ಣ ನಷ್ಟ ಯಾರ್ಯಾರು ಆಗ ಅನುಭವಿಸ್ತಾರೆ ಮುಂದಿನ ದಿನಗಳಲ್ಲಿ ಅಂತಂದರೆ ಅದು ಶಿಕ್ಷಕರು ಮತ್ತು ಮ ವಿದ್ಯಾರ್ಥಿಗಳು. ಹಾಗಾಗಿ ನಾನು ತಾವೆಲ್ಲ ಪ್ರಜ್ಞಾವಂತರಿದ್ದೀರ, ಬೇರೆಯವ್ರ ಹತ್ರ ಮಾತಾಡೋದಕ್ಕೂ ತಮ್ಮ ಹತ್ರ ಮಾತಾಡೋದಕ್ಕೂ ಭಾಳ ವ್ಯತ್ಯಾಸ ಇದೆ. ಯಾಕಂದರೆ ತಾವು ಪ್ರತಿನಿತ್ಯ ಆಗುವಗಳ ಬಗ್ಗೆ ಇವತ್ತೇನು ಸಮಾಜದಲ್ಲಿ ನಡೀತಾ ಇದೆ, ಏನು ಘಟನೆಗಳಾಗ್ತಾ ಇದೆ, ಎಲ್ಲದರ ಬಗ್ಗೆ ನಿಮಗೆ ಮಾಹಿತಿ ಇರುವಂಥ ಪ್ರಜ್ಞಾವಂತ ಮತದಾರರು. ಅಂಥವರಿಗೆ ನಾನು ಹೆಚ್ಚಿನದಾಗಿ ಏನು ಹೇಳ್ದಲೆ ನಾರಾಯಣ ಸ್ವಾಮಿ ಅವರಿಗೆ ಮತ್ತೊಂದು ಸರಿ ನೀವು ಅವಕಾಶ ಮಾಡಿಕೊಡ್ಬೇಕು. ಖಂಡಿತವಾಗೂ ನಾನಂತೂ ಇಲ್ಲೇ ಇದ್ದೇ ಇರ್ತೀನಿ ಚಿತ್ರದುರ್ಗದಲ್ಲಿ, ಮತ್ತು ನಿಮ್ಮೆಲ್ಲರ ಜೊತೆ ಅನೇಕ ವರ್ಷಗಳಿಂದ ನಾನು ಕೆಲಸನೂ ಮಾಡ್ತಾಯಿದ್ದೀನಿ. ನಿಮ್ದು ಏನೇ ಸಮಸ್ಯೆ ಬಂದರೂ ಕೂಡ ನಾನು ಅದನ್ನು ಮೇಲ್ಗಡೆ ಸರ್ಕಾರದ ಹಂತದಲ್ಲಾಗಿರ್ಬೋದು, ಅಧಿಕಾರಿಗಳ ಮಟ್ಟ ಹಂತದಲ್ಲಾಗಿರ್ಬೋದು, ನಿಮ್ಮ ವಿದ್ಯಾರ್ಥಿಗಳ ಸಮಸ್ಯೆಗಳನ್ನು ಮತ್ತು ನಿಮ್ಮ ಸಮಸ್ಯೆ ಎರಡನ್ನೂ ಕೂಡ ಪರಿಹರಿಸುವಂಥ ನಿಟ್ಟಿನಲ್ಲಿ ನಾನು ನಿಮ್ಮ ಜೊತೆಗೆ ಸದಾ ಇರ್ತೇನೆ. ಜೊತೆಗೆ ನಮ್ಮ ನಾರಾಯಣ ಸ್ವಾಮಿಯವರು ಕೂಡ ಆಯ್ಕೆಯಾಗಿ ಅವರು ಕೂಡ ನಿಮ್ಮೆಲ್ಲರ ಪರವಾಗಿ ನಿಮ್ಮೆಲ್ಲರ ಧ್ವನಿಯಾಗಿ ವಿಧಾನಸೌಧದಲ್ಲಿ ಅವರು ಕೂಡ ಇರ್ತಾರೆ.